ಒಳ ಮೀಸಲಾತಿ ಜಾರಿ ಮಾಡಿದ ಸರ್ಕಾರಕ್ಕೆ, ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ.
ಇಲ್ಲಿ ಕೂಡಿದಂಥ ಎಲ್ಲ ನನ್ನ ಮಾದಿಗ ಬಂಧುಗಳು ಹಾಗೂ ನನ್ನ ಸಹೋದರ ಬಂಧುಗಳು ಹಾಗೂ ನಮ್ಮ ಸಮುದಾಯ ಬಂಧುಗಳು ಎಲ್ಲರಿಗೆ ವಂದಿಸುತ್ತಾ, ಈ ಹಿಂದೆ ನಾವು ಸುಮಾರು 3 ದಶಕಗಳ ಹಿಂದೆ ನಮ್ಮ ಒಳ ಮೀಸಲಾತಿ ಜಾರಿಗೆ ಈ ಮುಂಚೆ ನಾಗಮೋಹನ್ ದಾಸ್ ಅವರು 5% ಕೊಡಬೇಕಂತೇಳಿ ಒಂದು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ, ಆಗಿನ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು, ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಆಗ ಮತ್ತೆ ನಮ್ಮ ಮಾದಿಗ ಸಮುದಾಯ ರೊಚ್ಚಿಗೆದ್ದು ಬೀದಿಗಿಳಿದು ಸಾಕಷ್ಟು ಪ್ರಾಣಹಾನಿ ಮಾಡಿಕೊಂಡ್ರು. ಹೋರಾಟ ಮಾಡುತ್ತಾ ಮಾಡುತ್ತಾ ಸುಮಾರು 34 ವರ್ಷ ಕಳೆದವು. ಕಳೆದ ನಂತರ ಇವಾಗ ಮತ್ತೆ ನಾಗಮೋಹನ್ ನಿವೃತ್ತ ನ್ಯಾಯಾಧೀಶರು ಅವರನ್ನು ನೇಮಕ ಮಾಡಿ ಎಂಟೈರ್ ಕರ್ನಾಟಕ ರಾಜ್ಯಾದ್ಯಂತ ಒಂದು ಮಾದಿಗರು ಹಾಗೂ ಈ ನಮ್ಮ ಸಮುದಾಯದವರು ಮತ್ತು ಸಹೋದರ ಸಮುದಾಯದ ಅವ್ರಿಗೆಲ್ಲ ವರದಿ ಸಲ್ಲಿಸಿ ಅಂದಾಗ ನಾಗಮೋಹನ್ ದಾಸ್ ಅವರು ಸುಮಾರು ಒಂದು 6 ತಿಂಗಳ ಕಾಲಾವಕಾಶ ತೆಗೆದುಕೊಂಡು ಘನ ಸರ್ಕಾರಕ್ಕೆ ಒಂದು ವರದಿಯನ್ನು ಸಲ್ಲಿಸಿದರು. ಅದರ ತರುವಾಯ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವರು ನಿನ್ನೆ 19 ತಾರೀಕು 9 ಗಂಟೆಗೆ ಸಚಿವರ ಸಂಪುಟ ಎಲ್ಲ ಒಂದು ಎಸ್ ಸಿ ಮಹದೇವಪ್ಪ ಆಗಿರ್ಬೋದು, ಮುನಿಯಪ್ಪ ಅವರಾಗಿರ್ಬೋದು, ಖರ್ಗೆ ಅವರಾಗಿರ್ಬೋದು, ಎಲ್ಲರೂ ಕರೆದುಬಿಟ್ಟು, ಎಲ್ಲರೂ ಶಿವರಾಜ್ ತಂಗಡಗಿ ಅವರು ಕರೆದು ಒಮ್ಮತದ ತೀರ್ಮಾನ ತೆಗೆದುಕೊಂಡು ಇವತ್ತು ಬೆಳಗ್ಗೆ ನಮ್ಮ ಒಂದು ಸದನದಲ್ಲಿ ಅದನ್ನು ಅಂಗೀಕಾರ ಮಾಡಿರ್ತಾರೆ. ಅವರಿಗೆಲ್ಲ ನಾವು ಧನ್ಯವಾದ, ನಮ್ಮ ಸಮುದಾಯ ಮುಖಾಂತರ ಧನ್ಯವಾದ ತಿಳಿಸ್ತಾ ಇದ್ದೀವಿ.
ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ. ಎಸ್ ಸಿ ಮಾದಪ್ಪನವ್ರಿಗೆ, ಎಚ್ ಮುನಿಯಪ್ಪನವ್ರಿಗೆ.
ಒಂದು ಏನ ಮಾದಿಗರ ಮೀಸಲಾತಿ ಹೋರಾಟ ಸಮಿತಿಯಿಂದ ಸುಮಾರು 30 ವರ್ಷಗಳಿಂದ ಸತತ ಪ್ರಯತ್ನದಿಂದ ಏನು ಒಂದು ಹೋರಾಟಕ್ಕೆ ಅಣಿಯಾಗಿದ್ರು, ಈ ಹೋರಾಟದಲ್ಲಿ ಸಾಕಷ್ಟು ದಲಿತ ಜನಾಂಗ, ಏನು ಮೂಲ ದಲಿತರು ಅನ್ನುವಂಥವ್ರು ಏನು ಪಂಚಮರಿದ್ರು, ಪಂಚಮರ ಹೋರಾಟದ ಫಲವಾಗಿ ಇವತ್ತಿನ ದಿವಸ ವಿಶೇಷ ಮಂಡಳದ ವಿಶೇಷ ಸಭೆಯಲ್ಲಿ ಯಾವ ರೀತಿ ಗೊಂದಲದ ಗೂಡಾಗಿದ್ದ ನಾಗಮೋಹನ್ ದಾಸ್ ವರದಿ ಮಾಡಿದಾಗ ಅದನ್ನೆಲ್ಲ ನಿವಾರಣೆಗೊಳಿಸಿ ಇವತ್ತಿನ ಮಾನ್ಯ ಮುಖ್ಯಮಂತ್ರಿಗಳು ಸಾಕಷ್ಟು ಪರಿಶ್ರಮ ಪಟ್ಟು ಇವರನ್ನೆಲ್ಲರನ್ನು ಸಮತೋಲನವಾಗಿ ಇದನ್ನು ಮಾಡಿಕೊಂಡು ಒಬ್ಬರನ್ನೊಬ್ಬರನ್ನ ವಿಶ್ವಾಸ ತಗೊಂಡು ವಿಶ್ವಾಸದಿಂದ ಈ ಒಂದು ಏನು ಒಂದು ಗಂಡಾಂತರ ಇತ್ತು ಸರ್ಕಾರಕ್ಕೆ, ಆ ಗಂಡಾಂತರದಿಂದ ತಪ್ಪಿಸ್ಕೊಂಡ್ರು. ಯಾಕಂತಂದ್ರೆ ಈ ಕಡೆ ಮಾದಿಗರನ್ನ ಇದನ್ನ ಮಾಡಿದ್ರೆ ಆ ಕಡೆ ಎಲ್ಲ ಭೋವಿ ಮತ್ತು ಬಂಜಾರ ಜನಾಂಗಕ್ಕ ಸ್ವಲ್ಪ ಅನ್ಯಾಯ ಅದು ಇದು ಅನ್ನುವಂತೆ ಸಮತೋಲನವಾಗಿ ಒಂದು ಏನು ನಿರ್ಣಯ ತಗೊಂಡ್ರು. ಈ ಒಂದು ಇದು ರಾಜ್ಯಸಭೆಯ ವಿಶೇಷ ಮಂತ್ರಿಮಂಡಲದ ಅಧಿವೇಶನದೊಳಗೆ ಏನು ಮಾಡಿಕೊಂಡ್ರು, ಅದನ್ನ ಇವತ್ತು ಎಲ್ಲರಿಗೂ ಸರಿಸಮಾನವಾಗಿ ಬಲಗೈಗೆ 6%, ಅದೇ ರೀತಿ ಎಡಗೈಗೆ 6% ಹಾಗೂ ಬೋವಿ ಮತ್ತು ಲಂಬಾಣಿ ಇನ್ನಿತರ ಏನು SC ST ಅನ್ನುವಂತ ಇನ್ನಿತರ ಕೋಮುಗಳಿತ್ತು, ಅವಕ್ಕೆಲ್ಲ 5% ಅನ್ನ ಮಾಡಿ 17 ಮೀಸಲಾತಿಗೆ ಸರಿದೂಗಿಸ್ಕೊಂಡು ಯಶಸ್ವಿಯಾಗಿ ಇವತ್ತಿನ ದಿವಸ ಜಾರಿ ಮಾಡಿದ್ರು. ಇವತ್ತು ನಾವು ನಿಜವಾಗ್ಲೂ ಒಂದು ಸಂತೋಷದ ಒಂದು ದಿನ ಅನ್ನೋದ್ರೊಳಗೆ ಏನು ಎರಡು ಮಾತಿಲ್ಲ. ಈಗಾಗಲೇ ಯಾವುದೇ ಭೇದ ಭಾವ ಮಾಡಿ ನಮ್ಮ SC ST ಜನರನ್ನು ಹೊಡಿಬೇಕನ್ನುವಂತ ಕುತಂತ್ರ ನಡೆಸಿದ್ರು. ಅವ್ರಿಗೆಲ್ಲ ತಕ್ಕ ಪಾಠ ಈ ಮಂತ್ರಿಮಂಡಲದ ಅಧಿವೇಶನದೊಳಗ ಉತ್ತರ ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು ಹಾಗೂ ಇದಕ್ಕೆಲ್ಲ ಶ್ರಮ ಪಟ್ಟಂತ SC ST ಏನು ಒಂದು ಮಂತ್ರಿಮಂಡಲದ ಸದಸ್ಯರಿದ್ದಾರೆ, ಅವ್ರಿಗೆಲ್ಲ ಈ ಶ್ರೇಯಸ್ ಸೇರ್ಬೇಕಾಗಿದೆ. ಇನ್ನೆಲ್ಲ ರೀತಿಯ ಎಸ್.ಎನ್. ನಾಗಮೋಹನ್ ದಾಸ್ ಅವರಿಗೆ ಇದನ್ನು.
ಎಲ್ಲರೂ ಅದ್ರೊಳಗೆ ನಾವು ಜಾತಿ ಏನು ಜನಸಂಖ್ಯೆ ವಾರ ಕಡಿಮೆ ಇದ್ದವ್ರು ಕೂಡ ಪರ್ಸೆಂಟೇಜ್ ಏನಾಗ್ಬಿಡ್ತೈತಿ, ನಮ್ಗೆ ಅನ್ಯಾಯ ಆಗ್ಬಿಡ್ತೈತಿ. ಯಾಕಂದ್ರೆ ನಮ್ಮ ಮೂಲ ನಮ್ಗೆ ಕೊರತೆ ಏನದಂದ್ರ ದಲಿತ ಈ ಮಾದಿಗ ಸಮಾಜದೊಳಗ ಶಿಕ್ಷಣದ ಕೊರತೆ ಮೇನ್. ನಾವು ಭೂಮಿ ಇಲ್ಲ, ಮನಿ ಇಲ್ಲ, ಒಬ್ಬರ ಮನಿಯೊಳಗೆ ಏನೋ ದುಡ್ಕೊಂಡು ಮಾಡ್ಕೊಂಡು ಮಕ್ಕಳನ್ನ ಒಂದು ವಿದ್ಯಾಭ್ಯಾಸ ಹಂತದೊಳಗ ಒಂದು ಉನ್ನತ ಸ್ಥಾನ ತರಬೇಕಂದ್ರೆ ಬಹಳ ಸಮಸ್ಯೆ ಐತೆ. ಆರ್ಥಿಕ ಸಮಸ್ಯೆ ಇದ್ದಿದ್ರಿಂದ ಇಲ್ಲಿವರೆಗೆ ಏನು ಕುಂಠಿತ ಆಗಿ ಬಂದೈತಿ. ಇವತ್ತೇನು ಒಂದು ಮೀಸಲಾತಿ ಅಡಿ ಒಳಗ ನಾವು ಪರ್ಸೆಂಟೇಜ್ ಕಡಿಮೆ ಆಗಿದ್ರು ಕೂಡ ನಮ್ಮ ಜನದೊಳಗ ಅವ್ರಿಗೂ ಕೂಡ ಒಂದು ಅವಕಾಶ ಸಿಗ್ತೈತೆ ಅನ್ನುವಂಥ ವಿಚಾರ ಈ ಒಂದು ನಾಗಮೋಹನ್ ದಾಸ್ ವರದಿ ಒಂದು ನಮ್ಮ ಘನ ಸರ್ಕಾರ ಏನು ನಿನ್ನೆ ಜಾರಿಗೊಳಿಸ್ತಲ್ಲ, ಇದು ಒಂದು ಸರ್ ಹೇಳಿದಂಗೆ ದುಃಖದ ವಿಚಾರ ಅಂತ ಹೇಳ್ತಾರ. ಬಟ್ ಸದ್ಯ ಮಟ್ಟಿಗೆ ಸಂತೋಷ ಪಡುವಂತ ವಿಚಾರ ಐತೆ. ಯಾಕೆ ಇನ್ನು ಇಷ್ಟ ಪೆಂಡಿಂಗ್ ಕಾಲ್ಫಾರ್ಮಿಂಗ್ ಎಷ್ಟು ವರ್ಷ ಆಯ್ತು? 2ರಿಂದ 3-4 ವರ್ಷ ಆಯ್ತು. ಒಂದು ಸರ್ಕಾರದ ಒಂದು ಅಧಿಸೂಚನೆಗಳು, ಒಂದು ನೋಟಿಫಿಕೇಶನ್ ಇಲ್ಲ, ಕಾಲ್ಫಾರ್ಮಿಂಗ್ ಇಲ್ಲ. ಎಲ್ಲಾರ್ದು ಏನಾಗತೈತಿ, ವಯಸ್ಸು ಮುಗಿಯಾಕತೈತಿ. 30-35 ಅಭಾವ ಆಯ್ತು ಅಂದ್ರ ಯಾರಿಗೂ ನೌಕರಿ.
ಒಳ ಮೀಸಲಾತಿ ಜಾರಿ ಮಾಡಿದ ಸರ್ಕಾರಕ್ಕೆ, ಅಂಬೇಡ್ಕರ್ ಮಹಾರಾಜ್ ಕಿ, ಅಂಬೇಡ್ಕರ್ ಮಹಾರಾಜ್ ಕಿ.
ಇಲ್ಲಿ ಕೂಡಿದಂತ ಎಲ್ಲ ನನ್ನ ಮಾದಿಗ ಬಂಧುಗಳು ಹಾಗೂ ನನ್ನ ಸಹೋದರ ಬಂಧುಗಳು ಹಾಗೂ ನಮ್ಮ ಸಮುದಾಯ ಬಂಧುಗಳು ಎಲ್ಲರಿಗೆ ವಂದಿಸುತ್ತಾ, ಈ ಹಿಂದೆ ನಾವು ಸುಮಾರು 3 ದಶಕಗಳ ಹಿಂದೆ ನಮ್ಮ ಒಳ ಮೀಸಲಾತಿ ಜಾರಿಗೆ ಈ ಮುಂಚೆ ನಾಗಮೋಹನ್ ದಾಸ್ ಅವರು 5% ಕೊಡ್ಬೇಕಂತೇಳಿ ಒಂದು ಸಮೀಕ್ಷೆ ಮಾಡಿ ಸರ್ಕಾರಕ್ಕೆ, ಆಗಿನ ಸರ್ಕಾರಕ್ಕೆ ವರದಿ ಸಲ್ಲಿಸಿದ್ರು, ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು. ಆಗ ಮತ್ತೆ ನಮ್ಮ ಮಾದಿಗ ಸಮುದಾಯ ರೊಚ್ಚಿಗೆದ್ದು ಬೀದಿಗಿಳಿದು ಸಾಕಷ್ಟು ಪ್ರಾಣಹಾನಿ ಮಾಡಿಕೊಂಡ್ರು. ಹೋರಾಟ ಮಾಡುತ್ತಾ ಮಾಡುತ್ತಾ ಸುಮಾರು 34 ವರ್ಷ ಕಳೆದವು. ಕಳೆದ ನಂತರ ಇವಾಗ ಮತ್ತೆ ನಾಗಮೋಹನ್ ನಿವೃತ್ತ ನ್ಯಾಯಾಧೀಶರು ಅವರನ್ನ ನೇಮಕ ಮಾಡಿ 8.